ಸಾ ಆರೋಗ್ಯ ಆಗಿದೆ ಸರ್ ಸಾ ಆರಾಮಿದ್ದಾರೆ ಎಲ್ಲರೂ ಭಾಳ ಉತ್ತಮವಾಗಿದ್ದಾರೆ ಈ ನಾವು ಸ್ವಲ್ಪ ದಿವಸದಲ್ಲಿ ಡಿಸ್ಚಾರ್ಜು ಆಗ್ತಾರೆ ಹಾಂ ಒಳ್ಳೆ ರೀತಿಯಿಂದ ರೆಸ್ಪಾಂಡು ಮಾಡ್ತಾ ಇದಾರೆ ಯಾವುದು ಆತಂಕ ಬೇಡ ಯಾವುದು ಏನು ಏನು ಅನಾಹುತ ಯಾವುದು ಆತಂಕ ಏನಾಗಿಲ್ಲ ಆರಾಮಿದ್ದಾರೆ ದಾವಣಗೆರೆ ಈ ವಾರದಲ್ಲಿ ಮುಂದುವಾರದಲ್ಲಿ ಪೂಜೆ ಅಭಿಮಾನಿಗಳು ಸಾಕಷ್ಟು ಜನ ಸಾಕಷ್ಟು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದಾರೆ ದೇವರ ಆಶೀರ್ವಾದದಿಂದ ಜನಗಳ ಒಂದು ಆಶೀರ್ವಾದದಿಂದ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿ ಗುಣಮುಖರಾಗಿ ಮನೆಗೆ ನಿಂತಿರುತ್ತೆ ಸಾ ಆರಾಮಿದ್ದಾರೆ ಎಲ್ಲರೂ ಭಾಳ ಉತ್ತಮವಾಗಿದ್ದಾರೆ ಈ ನಾವು ಸ್ವಲ್ಪ ದಿವಸದಲ್ಲಿ ಡಿಸ್ಚಾರ್ಜ್ ಆಗ್ತಾರೆ ಹಾಂ ಒಳ್ಳೆಯ ರೀತಿಯಿಂದ ರೆಸ್ಪಾಂಡು ಮಾಡ್ತಾ ಇದ್ದಾರೆ ಯಾವುದು ಆತಂಕ ಬೇಡ ಯಾವುದು ಏನು ಏನು ಅನಾಹುತಗಾಗಲಿ ಯಾವುದು ಆತಂಕ ಏನಾಗಿಲ್ಲ ಆರಾಮಿದ್ದಾರೆ ದಾವಣಗೆರೆ ಈ ವಾರದಲ್ಲಿ ಮುಂದುವಾರದಲ್ಲಿ ಕರ್ಕೊಂಡು ಬರ್ತಾರೆ ಅಲ್ಲ ಅಭಿಮಾನಿಗಳು ಸಾಕಷ್ಟು ಜನ ಸಾಕಷ್ಟು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದಾರೆ ದೇವರ ಆಶೀರ್ವಾದದಿಂದ ಜನಗಳ ಒಂದು ಆಶೀರ್ವಾದದಿಂದ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿ ಗುಣಮುಖರಾಗಿ ಮನೆ ಆಗಿದೆ ಆರೋಗ್ಯ ಆಗಿದೆ ಆರಾಮಿದ್ದಾರೆ ಎಲ್ಲರೂ ಭಾಳ ಉತ್ತಮವಾಗಿದ್ದಾರೆ ಈ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಡಿಸ್ಚಾರ್ಜು ಆಗ್ತಾರೆ ಒಳ್ಳೆ ರೀತಿಯಿಂದ ರೆಸ್ಪಾಂಡು ಮಾಡ್ತಿದ್ದಾರೆ ಯಾವುದು ಆತಂಕ ಬೇಡ ಯಾವುದು ಏನು ಏನು ಅನಾಹುತಗಾಗಲಿ ಯಾವುದು ಆತಂಕ ಏನಾಗಿಲ್ಲ ಆರಾಮಿದ್ದಾರೆ ದಾವಣಗೆರೆಗೆ ಈ ವಾರದಲ್ಲಿ ಮುಂದುವಾರದಲ್ಲಿ ಕರ್ಕೊಂಡ್ಬರ್ತಾರೆ ಅಭಿಮಾನಿಗಳು ಸಾಕಷ್ಟು ಜನ ಸಾಕಷ್ಟು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದಾರೆ ದೇವರ ಆಶೀರ್ವಾದದಿಂದ ಜನಗಳ ಒಂದು ಆಶೀರ್ವಾದದಿಂದ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿ ಗುಣಮುಖರಾಗಿ ಮನೆ ನಿಂತಿರು ಆರೋಗ್ಯ ಆಗಿದೆ ಆರೋಗ್ಯ ಆರಾಮಿದ್ದಾರೆ ಎಲ್ಲರೂ ಭಾಳ ಉತ್ತಮವಾಗಿದ್ದಾರೆ ಈ ನಾವು ಸ್ವಲ್ಪ ದಿವಸದಲ್ಲಿ ಡಿಸ್ಚಾರ್ಜ್ ಆಗ್ತಾರೆ ಹಾಂ ಒಳ್ಳೆಯ ರೀತಿಯಿಂದ ರೆಸ್ಪಾಂಡು ಮಾಡ್ತಾ ಇದ್ದಾರೆ ಯಾವುದು ಆತಂಕ ಬೇಡ ಯಾವುದು ಏನು ಏನು ಅನಾಹುತಗಾಗಲಿ ಯಾವುದು ಆತಂಕ ಏನಾಗಿಲ್ಲ ಆರಾಮಿದ್ದಾರೆ ದಾವಣಗೆರೆಗೆ ಈ ವಾರದಲ್ಲೇ ಮುಂದುವಾರದಲ್ಲಿ ಕರ್ಕೊಂಡು ಬರ್ತಾರೆ ಅಭಿಮಾನಿಗಳು ಸಾಕಷ್ಟು ಜನ ಸಾಕಷ್ಟು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದಾರೆ ದೇವರ ಆಶೀರ್ವಾದದಿಂದ ಜನಗಳ ಒಂದು ಆಶೀರ್ವಾದದಿಂದ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿ ಗುಣಮುಖರಾಗಿ ಮನೆಗೆ ನಿಂತಿರುತ್ತೆ